Hi friends, welcome to my channel. ನಾನಿವತ್ತು ಬಂಗಾರದ ಒಡವೆಗಳನ್ನ ಮನೇಲೇನೆ ಹೇಗೆ ಪಾಲಿಶ್ ಮಾಡ್ಕೋಬಹುದು ಅಥವಾ ಕ್ಲೀನ್ ಮಾಡ್ಬೋದು ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಂಗಾರದ ಒಡವೆ ಆದ ವಾಲೆ, ಉಂಗ್ರ, ಚೈನು, ನೆಕ್ಲೆಸ್ಸು, ಬ್ರೇಸ್ಲೆಟ್ ಯಾವ್ದೇ ಆಗಿರ್ಲಿ ನೀವು ಮನೇಲೇನೆ ಒಂದೆರಡು ನಿಮಿಷದಲ್ಲಿ ಯಾವ್ದಾದ್ರು ಫಂಕ್ಷನ್ ಇದ್ರೆ ಬೇಗ ಕ್ಲೀನ್ ಮಾಡ್ಕೊಂಡು ಬಳಬಳ ಹಂಗೆ ಹೊಳಿಯೋ ಹಂಗೆ ನೀವು ಮಾಡ್ಕೋಬಹುದು. ಯಾವ್ದೇ ಪಾಲಿಶ್ ಕೊಡಲ್ಲ. ಇದನ್ನ ನೀವು ಟ್ರೈ ಮಾಡಿದ್ರೆ ಇನ್ನೊಂದ್ಸಲಿ ಪಾಲಿಶ್ ಅಂಗಡಿಗೆನೆ ಹೋಗಲ್ಲ, ಆ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅನ್ಬಿಟ್ಟು ನೋಡೋಣ ಬನ್ನಿ. ಸಿಂಪಲ್ ಆಗಿ ಮಾಡ್ಕೋಬಹುದು, ಹೇಗ್ ಮಾಡೋದು ಅನ್ಬಿಟ್ಟು ನೋಡೋಣ ಬನ್ನಿ. ಈ ರೀತಿ ಬಂಗಾರದ ಒಡವೆನ ಕ್ಲೀನ್ ಮಾಡ್ಕೊಳೋದಕ್ಕೆ ಸಿಂಪಲ್, ಮನೇಲಿರೋ ಯಾವ್ದಾದ್ರು ಒಂದು ಶಾಂಪು, ಒಂದು ಬ್ರಷ್, ಒಂದ್ ಸ್ವಲ್ಪ ಅರಿಶಿನದ ಪುಡಿ ಅಷ್ಟೇ. ಇಷ್ಟಿದ್ರೆ ನಮಗೆ ಸಾಕಾಗತ್ತೆ. ಗ್ಯಾಸ್ ಮೇಲೆ ಒಂದು ಚಿಕ್ಕದಾದ ಒಂದು ಪಾತ್ರೆ ಇಟ್ಟು ಒಂದು ಗ್ಲಾಸ್ ಅಷ್ಟು ನೀರು ಹಾಕಿದೀನಿ. ನೀರು ಕುದ್ದಾದ್ಮೇಲೆ ಅರ್ಶಿನದ ಪುಡಿ ಮತ್ತೆ ಒಂದ್ ಅರ್ಧ ಶಾಂಪು ಹಾಕೊಂಡಿದೀನಿ ಅಷ್ಟೇ. ನಾನು ಇಲ್ಲಿ ಸ್ವಲ್ಪನೇ ಇರೋದು, ಆ ನೀವು ಇನ್ನೂ ಜಾಸ್ತಿ ಹಾಕೋಬಹುದು, ಇಷ್ಟೇ ನೀರ್ಗೆನೆ ಜಾಸ್ತಿ ಒಡವೆಗಳನ್ನ ಹಾಕೊಬೋದು. ನೋಡಿ, ಅದೆಲ್ಲ ನೀಟಾಗಿ ಒಂದು ಕುದಿ ಬರ್ಲಿ ಅಷ್ಟೇ. ಮಿಕ್ಸ್ ಮಾಡಿದ್ಮೇಲೆ ಒಂದು ಕುದಿ ನೋಡಿ ಕುದೀತಾ ಇದೆ, ಇಷ್ಟು ಬಂದ್ರೆ ಸಾಕು. ಆ ನೀರ್ ಕುದ್ದಾದ್ಮೇಲೆ ಈಗ ನಾನು ಆ ವಾಲೆ ತಗೊಂಡಿದೀನಿ ಮತ್ತೆ ಒಂದು ಉಂಗುರ ತಗೊಂಡಿದೀನಿ. ಒಂದ್ ಸೆಟ್ ವಾಲೆ, ಒಂದು ಉಂಗುರ. ನೋಡಿ, ಹಿಂದೆ ಎಲ್ಲಾನು ಆ ಗಲೀಜ್ ಇರುತ್ತೆ, ಧೂಳು ಕುತ್ಕೊಂಡಿರುತ್ತೆ. ನೋಡಿ, ಈ ರೀತಿ ಉಂಗುರದಿಂದ ಎಲ್ಲಾನು ಗ್ಯಾಪ್ ಇದ್ರೆ ಈ ರೀತಿ ಇರುತ್ತೆ. ಇದನ್ನು ಇದು ಕೂಡ ನೀಟಾಗಿ ಹೊರಟೋಗುತ್ತೆ. ನಿಮ್ಗೆ ಪಾಲಿಶ್ ಶೈನಿಂಗ್ ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ಅರ್ಶಿನ ಹಾಕಿರೋದ್ರಿಂದ ಆ ನವೆ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಅವಾಗ ಅವಾಗ ಮಾಡ್ಕೊಂತ ಇರಿ ಮನೇಲೇನೆ. ಆ ಬಂಗಾರದ ಒಡವೆಗಳನ್ನು ಪಳಪಳ ಅನ್ನಂಗಿರುತ್ತೆ, ಮತ್ತೆ ಕ್ಲೀನ್ ಆಗು ಕೂಡ ಇರುತ್ತೆ. ನೋಡಿ, ಅವಾಗ್ಲೇನೆ ಶೈನಿಂಗ್ ಎಷ್ಟು ಬಂದಿದೆ ಅನ್ಬಿಟ್ಟು. ಸುಮ್ನೆ ಒಂದ್ ನಿಮಿಷ ಅದು ಕುದ್ರೆ ಸಾಕು. ಆಮೇಲೆ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದು ಕುದಿ ನೋಡಿ ಇಷ್ಟು ಬಂದ್ರೆ ಸಾಕು, ಆಫ್ ಮಾಡ್ಬಿಡಿ. ಇಷ್ಟಾದ್ರೆ ಸಾಕು. ಒಂದ್ ಸ್ವಲ್ಪ ತಣ್ಣಗಾಗ್ಲಿ ನೀರು, ಯಾಕಂದ್ರೆ ನಾವು ತಿರ್ಗಾ ತೆಗ್ದು ಬ್ರಷ್ ಮಾಡ್ಬೇಕಾಗುತ್ತೆ. ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ನಾವ್ ಇದನ್ನ ಕ್ಲೀನ್ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ಅಟ್ಯಾಚ್ ಆ ಸೈಡ್ಸ್ ಅಲ್ಲೆಲ್ಲ ಇರುತ್ತಲ್ವಾ ನೋಡಿ, ಇದು ಒಂದ್ ಸ್ವಲ್ಪ ನಮ್ಗೆ ಟಚ್ ಆಗುವಷ್ಟು ತಣ್ಣಗಾಗಿದೆ. ನೋಡಿ, ಇದು ಶೈನಿಂಗ್ ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಇದೆ ಅನ್ಬಿಟ್ಟು ಒಂದು ಬ್ರಷ್ ತಗೊಂಡು ನೀಟಾಗಿ ಎಲ್ಲಾ ಕಡೆನೂ ಈ ರೀತಿ ಬ್ರಷ್ ಮಾಡ್ಕೊಂಬಿಡಿ. ಅದೇ ನೀರ್ ತಗೊಂಡು, ಯಾಕಂದ್ರೆ ಶಾಂಪು ಹಾಕಿರ್ತೀರಿ, ಆ ತುಂಬಾ ಚೆನ್ನಾಗ್ ಹೋಗುತ್ತೆ. ಈ ರೀತಿ ನಾವು ಶೈನಿಂಗ್ ಮಾಡ್ಕೋಬಹುದು. ನೋಡಿ, ನಿಮ್ಗೆ ವಾಲೆ ಚೇಂಜ್ ಎಷ್ಟಾಗಿದೆ ಅನ್ಬಿಟ್ಟು ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ನಿಮ್ಗೆ ಕ್ಯಾಮ್ರಾಗಿಂತ ಡೈರೆಕ್ಟ್ ಆಗಿ ಇನ್ನೂ ಶೈನಿಂಗ್ ಆಗಿದೆ. ಒಂದ್ಸಲ ಟ್ರೈ ಮಾಡಿ, ಏನು ಲಾಸ್ ಇಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ, ಆ ನಿಮ್ಗೇನೆ ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬಾನೇ ಆ ಚೆನ್ನಾಗ್ ಅನ್ಸುತ್ತೆ. ಇದನ್ನ ಈ ರೀತಿ ಬ್ರಷ್ ಮಾಡಿದಾದ್ಮೇಲೆ ಒಂದು ಆ ಕ್ಲೀನ್ ನೀರಲ್ಲಿ ಹಾಕೋಬೇಕಾಗುತ್ತೆ.
ನೋಡಿ, ನೀವು ಉಜ್ಜುತ್ತಾ ಇದ್ದಾಗೇನೆ ಶೈನಿಂಗ್ ಗೊತ್ತಾಗುತ್ತೆ. ನೋಡಿ, ನಿಮ್ಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ ಅನ್ಸುತ್ತೆ, ಫಸ್ಟ್ ಹೇಗಿತ್ತು ಈಗ ಹೇಗಿದೆ ಅನ್ಬಿಟ್ಟು. ಹೊಸ ವಾಲೆ ತರ ಆಗುತ್ತೆ, ಹೊಸ ಉಂಗುರ ತರ ಆಗುತ್ತೆ, ಆ ಶೈನಿಂಗ್ ತುಂಬಾ ಚೆನ್ನಾಗ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಆಮೇಲೆ ಕಮೆಂಟ್ ಹಾಕಿ ಆ ಹೇಗ್ ಬಂತು ಅನ್ಬಿಟ್ಟು. ನಾನು ಇದೇ ತರ ಬೆಳ್ಳಿ ಚೈನ್ ಅನ್ನ ಹೇಗ್ ಕ್ಲೀನ್ ಮಾಡೋದು ಅನ್ಬಿಟ್ಟು ತೋರಿಸಿ. ತುಂಬಾ ಸಿಂಪಲ್, ಮನೆಯಲ್ಲೇ ಮಾಡ್ಕೋಬಹುದು, ದುಡ್ಡು ಕೂಡ ಉಳಿಯುತ್ತೆ, ಆ ತುಂಬಾ ಬೇಗ ಕೂಡ ಆಗುತ್ತೆ. ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಈ ರೀತಿ ನೀವು ಮಾಡ್ಕೊಳ್ಳಿ. ಅದನ್ನ ನಾನು ಬೆಳ್ಳಿ ಚೈನ್ ಹೇಗ್ ಕ್ಲೀನ್ ಮಾಡೋದು ಅನ್ಬಿಟ್ಟು ಐಕಾನ್ ಅಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಅದನ್ನ ಹೋಗಿ ಚೆಕ್ ಮಾಡಿ. ನೋಡಿ, ಇದು ಉಜ್ಜಿದಾಗಿದೆ. ಈಗ ನಾನು ಆ ಕ್ಲೀನ್ ಆಗಿರೋ ನೀರಲ್ಲಿ ಇದನ್ನ ತೊಳ್ಕೊಂತಾ ಇದೀನಿ. ಇಷ್ಟೇ ಆಗೋಯ್ತು ನೋಡಿ, ಒಂದೆರಡು ನಿಮಿಷ ಅಷ್ಟೇ. ಎಲ್ಲಾನು ಇದ್ರೆ ನಿಮಗ್ ತೋರ್ಸೋದಕ್ಕೆ ನಾನು ಡಿಟೇಲಿಂಗ್ ಆಗಿ ಹೇಳ್ತಾ ಇದ್ದೀನಿ. ಆದ್ರೆ ನೀವು ಮನೆಯಲ್ಲೇ ಮಾಡ್ಕೊಂಡು ಒಂದ್ ಎರಡ್ ನಿಮಿಷದಲ್ಲಿ ಆಗ್ಬಿಡುತ್ತೆ. ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೋಬಹುದು, ಅಥವಾ ಯಾರಿಗಾರು ಕೊಟ್ಟು ಹೋಗುತ್ತೆ, ಬಂಗಾರ ಕರ್ಗುತ್ತೆ, ಅದು ಇದು ಏನು ಟೆನ್ಷನ್ ಇಲ್ಲ. ಮನೆಯಲ್ಲೇನೆ ಆರಾಮಾಗಿ ನೀವು ಈ ರೀತಿ ಮಾಡ್ಕೋಬಹುದು. ನೀಟಾಗಿ ತೊಳೆದು ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂನಲ್ಲಿ ನೀಟಾಗಿ ನೀವು ಒರೆಸ್ಕೊಂಡ್ಬಿಡಿ. ನೋಡಿ, ನೀರೆಲ್ಲ ಹೋಗಿದ್ಮೇಲೆ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ, ಪಳ ಪಳ ಅನ್ನೋ ನಿಜವಾಗ್ಲೂ ಕ್ಯಾಮ್ರಾಗಿಂತ ಡೈರೆಕ್ಟ್ ಆಗಿ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇದೆ. ಯಾವುದೇ ತರಹದ ಬಂಗಾರದ ಒಡವೆಗಳನ್ನ ಮಾತ್ರ ನೀವು ಹಾಕ್ಬೇಕು, ಅಥವಾ ಬೆಳ್ಳಿ ಶೈನಿಂಗ್ ಕೋಟೆಡ್ ಕೊಟ್ಟಿರೋ ಒಡವೆಗಳನ್ನ ಹಾಕಕ್ ಹೋಗ್ಬೇಡಿ, ಇನ್ನ ಕಲರ್ ಹೊರಟೋಗುತ್ತೆ. ಬಂಗಾರದ ಒಡವೆ ಅಥವಾ gold ಆ ಏನಿರುತ್ತೋ ಅದನ್ನ ಮಾತ್ರ ಹಾಕಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, comment, share, please subscribe ಮಾಡಿ. Thank you.